ಲಾಧಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತಿ ಚುನಾವಣೆಯಲ್ಲಿ ಮಿಠಾರಿ ಪ್ಯಾನೆಲ್ನ ಅಭ್ಯರ್ಥಿಗಳಾದ ಮಹದೇವ ಮಿಠಾರಿ, ನಾಗಪ್ಪ ಮುಸ್ತಾಪುರ, ಪುಷ್ಪವತಿ ಗಣಪತಿ, ಮಹಾದೇವಿ ಶಿವಕಾಂತ, ಪದ್ಮಾವತಿ ಜಗನ್ನಾಥ, ಭರತ ಪವಾರ, ಮಲ್ಲಪ್ಪ ಸೈಬಣ್ಣ, ಶರಣಪ್ಪ ಗಾದಾಗೆ, ಪಂಡರಿ ರಾಮರಾವ್, ಕೇಶವರಾವ್ ಬಾಚೇಪಲ್ಲಿ ಭರ್ಜರಿ ಜಯ ಸಾಧಿಸಿದ್ದಾರೆ. ಸಮಸ್ತ ಎಲ್ಲ ಗ್ರಾಮದ ರೈತ ಮತದಾರ ಬಾಂಧವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದೇ ವೇಳೆ ಬಸವಕೇಂದ್ರ ಜಿಲ್ಲಾ ಅಧ್ಯಕ್ಷರು ಶರಣಪ್ಪ ಮಿಠಾರಿ, ಪ್ರಕಾಶ್ ಮಿಠಾರಿ, ಪ್ರದೀಪ್ ಮಿಠಾರಿ, ಶಿವಕುಮಾರ್ ಬಿರಾದಾರ್, ಸುನಿಲ್ ಕುಮಾರ್ ಬಿರಾದಾರ, ಧನ್ರಾಜ್ ಮುಸ್ತಾಪುರ, ರಘುನಾಥ ಸಿಂಧ್ಯಾ, ಸಂತೋಷ್ ಜಾಧವ, ಮಾರುತಿ ಗದಾಗಿ, ಶಿವಕಾಂತ್ ಮುಚಳಬೆ, ಸಂತೋಷ್ ಇಟಕಂಪಲ್ಲಿ ಇದ್ದರು. Rajayya Swamy, J K news Kannada, Aurad.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಸಹಕಾರಿ ಪತ್ತಿನ ನಿಯಮಿತಿ ಸಂಘ ಲಾಧಾ ವತಿಯಿಂದ ಈ ಒಂದು ನಿರ್ದೇಶಕ ಚುನಾವಣೆಯಲ್ಲಿ ಹನ್ನೆರಡು ನಿರ್ದೇಶಕರ ಪೈಕಿ ಹತ್ತು ಅಭ್ಯರ್ಥಿಗಳನ್ನು ಮಿಠಾರೆ ಪ್ಯಾನಲ್ನಿಂದ ಭ- ಭರ್ಜರಿ ಬಹುಮತದಿಂದ ಗೆದ್ದಿದ್ದಾರೆ.
ಚಿತ್ರಗೊಂದು ಫೋಟೋ ಇಳಿಸೊಂದು.
ಅವರೀಗ ಸಮಸ್ತ ನಮ್ಮ ಗ್ರಾಮ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೇವೆ. ಈ ಒಂದು ಚುನಾವಣೆಗೆ ಬಹಳಷ್ಟು ರೈತ ಮತದಾರರು ಬಹಳ ಒಳ್ಳೆ ರೀತಿಯಿಂದ ಮತದಾನ ಮಾಡ್ಯಾರ. ಅವ್ರಿಗೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತಾ, ಯಾಕಂದ್ರೆ ಮುಂದೆ ನಮ್ಗೆ ಸೊಸೈಟಿ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ಬೇಕಾಗ್ಯದ. ರೈತರಿಗೆ ಸಾಲ ಮನ್ನಾ ಆಗಲಿ, ವಿವಿಧ ಯೋಜನೆಗಳ ಸಾಲ ಆಗಲಿ, ಒಳ್ಳೆ ರೀತಿಯಿಂದ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಈ ಪ್ಯಾನಲಿನ ಅಧ್ಯಕ್ಷ ಆಗ್ತಾರ ಮಾಧವ ಮಿಠಾರಿ ಅವರು. ಅವರು ಒಂದು ಒಳ್ಳೆ ರೀತಿ ಹೋಗ್ತಾರೆ ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಬಹಳ ಬಹುಮತದಿಂದ ಗೆಲ್ಲಿಸ್ಯಾರ ಏಳು ಊರು ಗ್ರಾಮದವರು. ಅವರಿಗೆ ಅಭಿನಂದನೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.